Hey family, good morning, welcome back to our YouTube channel. ಭಾಳ ದಿನ ಆದ್ಮೇಲೆ ಬರತ್ತೇನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದು ಮನೆ ಒಳಗೆ, ಅವೆಲ್ಲ ಕ್ಲಿಯರ್ ಆಗ್ಯಾವ ಇವಾಗ. ಅದಕ್ಕೆ ಈಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ಏನಾಗಿರ್ತೈತಪ್ಪ ಅಂತಂದ್ರೆ ಆಮೇಲೆ ಹೇಳ್ತೇನಂತ. ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸಿಗ್ತೇನಂತ ನಿಮಗೆ. ಬಾಯ್. ನೋಡ್ರಿ, ಇವ ಎಬ್ಸಿದ್ರೆ ಹೇಳವಲ್ಲ, ನಮ್ಮನ್ನು ಬಿಡಾಕ್ ಬರ್ಬೇಕು ಬಸ್ ಸ್ಟ್ಯಾಂಡ್ ಮಟ್ಟ. ಓಯ್, ಬಸ್ ಸ್ಟಾಪ್ ಮಟ್ಟ ಬಿಡಾಕ್ ಬರ್ತಿಲ್ಲ. ಗುಡ್ ಮಾರ್ನಿಂಗ್ ಅನಯ್ಯ. ಓಯ್ ಹೈ, ಗುಡ್ ಮಾರ್ನಿಂಗ್ ಅಂದ್ರೆ ಕಾಲ್ ಬಿಡಂತಿಲ್ಲ.
ಧಾರವಾಡಕ್ಕೆ ಹೋಗ.
ತಡಿ, ಮಾರ್ ಚಂದ ಕಾಣೋದು, ಒಂದು ಸ್ವಲ್ಪ ಲೈಟ್ ಹಚ್ತಾನೆ. ಏ ಬಿಟ್ಟು ಬರವ ಮಕ್ಕೊಂಡಂದೆ ಹೇಳ, ಬಿಟ್ಟು ಬರ್ಬಾ ಹೇಳ. ನಿಮ್ಮ ಮನೆಯಲ್ಲಿ ಇಂಥವ್ರು ಇದ್ರೆ ಟ್ಯಾಗ್ ಮಾಡ್ರಿ, ಇಂಥವ್ರಿಂದ ಬರೇ ನಿಂತಿ ಏ ಹೇಳ್ರೆ, ಹೇಳಿ ಹೇಳ ಅಂದಂದು ಸಾಕಾತ್ ನೋಡ್ರಿ. Good morning. ಹಿಂಗ್ಯಾಕ್ ಬಾ ಶಾನೆ ಹೋದಿ, ಬಿಟ್ಟು ಬರೋಣ. ನೋಡ್ರಿ, ನಮ್ಮವ್ವ ರೆಡಿಯಾಗಿ ನಿಂತಾಳ. ಓಯ್ ಮಮ್ಮಿ, ಹೊಳ್ಳಿ ಕಡೆ ಎದಕ್ಕೆ ರೆಡಿಯಾಗಿ ಬೇರೆ ಚಂದ
ಎದಕ್ಕೆ ರೆಡಿ ಆಗ್ತಾರೆ? ಊರು ಹೊಂಟೇವಿ, ಅದಕ್ಕೆ ರೆಡಿ ಆಗ್ತೇವೆ.
ನೋಡ್ರಿ. ನಾವು ಇವಾಗ ಹೆಬ್ಬಳ್ಳಿಗೆ ಹೋಗತ್ತೇವಿ. ಬಸ್ ಸ್ಟಾಪ್ ಮಟ್ಟ ಡ್ರಾಪ್ ಮಾಡಕ್ಕೆ ನಮ್ಮ ಅಣ್ಣ ಬರತ್ತಾನೆ. ಫೈನಲಿ ನಾನು ರೆಡಿ ಆದೆ. ಇವಾಗ ಹೋಗತ್ತಿದ್ವಿ ನೋಡಿ. ನನ್ನ ಔಟ್ಪುಟ್ ಹೇಗಿತ್ತು ನಮ್ಮ ಕಾಲೇಜ್. ಅಂತೂ ನಾವೀಗ ಮನೆಗೆ ಬಂದೀವಿ ಹೆಬ್ಬಳ್ಳಿಗೆ. ನಮ್ಮ ಅತ್ತಿ ಮನೆ ಒಳಗಿದ್ವಿ. ನಮ್ಮ ಅತ್ತಿ ಶಾವ್ಗೆ ಮಾಡತ್ತಡ್ರಿ, ತೋರಿಸ್ತೀನಿ ನೋಡ್ರಿ. ಇಲ್ಲೇ ಶಾವ್ಗೆ ಮಾಡತ್ತಿ. ಹೊಲಕ್ಕೆ ಹೋಗತ್ತೇವ್ರಿ ಈಗ. ಹಂಗೆ ನಾವು ಎದಕ್ಕೆ ಬಂದೇವಂತ ಇನ್ನೂ ಹೇಳಿಲ್ಲ ಅಲ್ಲ. ನಮ್ದು ಮನಿದ ಬಾಗ್ಲ ಚೌಕಟ್ಟು ಕುಂದಿರ್ಸಾಕಂತ ಬಂದಿದ್ವಿ. ಅಲ್ಲಿ ಹೋಗಿ ಹೆಂಗೆ ಚೌಕಟ್ಟು ಕುಂದಿರ್ತಾರೆ ಏನು ಅಂತೆಲ್ಲ ತೋರಿಸ್ತೇನೆ, ಬರ್ರಿ. ನೋಡ್ರಿ, ಇದು ನಮ್ದು ಬಾಗ್ಲ. ಇದಕ್ಕೆ ಕೆಳಗೇನೋ ಹಲಸಿಂದ ಕಟ್ಗೆ ಬಡಿತಾರಂತ, ಅದಕ್ಕೆಲ್ಲ ಹಲಸಿಂದ ಒಂದು ಸ್ವಲ್ಪ ಕಟ್ಗೆ ಬಡಿಯತ್ತಿದ್ರ. ಇವಾಗ ಬಾಗ್ಲ ನೋಡ್ರಿ ಎಬ್ಬಿಸಿ ನಿಂದಿರ್ಸಿದ್ರಲ್ಲೇ. ಇನ್ನು ಪೂಜೆ ಮಾಡ್ಬೇಕಂತ ಮಾಡೋದು ತೋರಿಸ್ತೇನಂತ ಬರ್ರಿ. ಸಪೋರ್ಟ್
ಇದು ಮುಂದೆ
ಸೈ
ಇತ್ತಂಗಿ ಮುಂದೆ ಮುಂದೆ ತೋರಿ.
ಪ್ರೀತಿ ಟಕ್ಳು ಆಗಿಲ್ಲ ಯಾಕೆ? ಹೋಯ್ ಅಪೇಕ್ಷಾ, ಬಾ ಬಾ, ಏನು ಸಾಕು. ಎಲ್ಲ ಮುಗಿದ್ಮೇಲೆ ಬಂದ ನೋಡ್ರಿ ಸಾಗರ.
ತಂಗಿ
ಅವಿ ಬೇ ಅಲ್ಲಿ ಎರಡು ಇಟ್ಟಂಗಿ ತಮ್ಮ.
ಓ ಇಲ್ಲ ಐತ್ ತಡಿ.
ಅದಾವ.
ಹಾಂ ಓ
ಕೀರ್ತಿ, ಅಲ್ಲಿ ಕೊಡಲ್ಲ.
ಹಾಂ ಅಲ್ಲಿ ಮರಿ.
ನೀನ ಹೋಗ್.
ಈಗ ನಮ್ಮ ಮಮ್ಮಿದು ನಮಗೆ ಎಲ್ಲರಿಗೂ ಉಡಿ ತುಂಬಾತಿದ್ರ, ನಮ್ಮ ಅತ್ತಿಗೆ, ನಮ್ಮ ಅಕ್ಕಾಗ ಮತ್ತು ನಮಗೂ ಉಡಿ ತುಂಬಿದ್ರೆ ನಾವು ಎಲ್ಲ ಉಡಿ ತುಂಬಿಸ್ಕೊಂಡೆ.
ನೀನೂರ.
ಬಾಯ್ bye.
Miss you, miss you too much.
ನಮ್ಮ ಹಂಗೆ
ಯಾವ್ದನ್ ಕಡೆ
ಊದಿನ ಕಡ್ಡಿ ಅದಾವ ಇಲ್ಲಿ. ನಮ್ದು ಅಜ್ಜನ ಗದಗಿರಿ ಇದ ಪೂಜೆ ಮಾಡಕ್ಕಂತ ಬಂದೀನಿ.
ನೀ ಮಾಡು.
ಪೂಜೆ ಮಾಡ್ತೀವಿ.
ನೋಡ್ರಿ, ನಮ್ಮ ಅಕ್ಕ ಪೂಜೆ ಮಾಡತ್ತಾರ್ರಿ ನಮ್ಮ ಅಜ್ಜಂಗಳಿಗೆ. ನೋಡು ಬರ್ರಿ ಹೆಂಗೆ ಮಾಡ್ತಾರ ಅನ್ನೋದು. ನೋಡ್ರಿ, ಹಿಂಗೆ ತೊಳೆ ಆತಾರ, ತೊಳೆ ಆತಾರ ನೋಡ್ರಿ ಚಂದ ಅಜ್ಜನ.
ಬನ್ನಿ ಗಿಡ ಇದೆ, ಇದೊಂದು ಪೂಜೆ ಮಾಡಿ.
ಇಂಥ ದೊಡ್ಡದೈತ್ರಿ ಬನ್ನಿ ಗಿಡ ನಮ್ದು, ಮಸ್ತ್ ಐತಲ್ರಿ. ನೋಡ್ರಿ, ಮತ್ತೆ ಈಚೆ ಕಡೆ ಮತ್ತೆ ಪೂಜೆ ಮಾಡಿ.
ಸಿಗಿ ನಿಂಗೆ ಮಾಡಕ್ಕೆ ಬರ್ತಾನ ಎಲ್ಲ ಮಾಡ್ಕೊತಾನ ಕೊಡೆ. ನಮ್ಮ ತಂಗಿ ಕಾಯಿ ಹೊಡೆಯುವ ಹರಸಾಹಸ ನೋಡ್ರಿ. ಇವಾಗ ಚೌಕಟ್ಟು ಪೂಜೆ ಮುಗಿಸಿ ಈಗ ಮನೆಗೆ ಬಂದೀವಿ. ನಮ್ದು ಮನಿದ ಬಾಗ್ಲ ಕುಂದಿರ್ಸ್ದ ನೋಡಿದ್ರಲ್ಲ. ಬಂದ ಇಲ್ಲ ನಮ್ಮ ಅತ್ತಿ ಮನೆ ಒಳಗೆ ಕುಂತೇವಿ. ಈಗ ನಾಷ್ಟ ಅದು ಮಾಡಿ ಮತ್ತೆ ಸಿಗ್ತೇವಂತ. ಬಾಯ್. ನಮ್ಮ ಮಮ್ಮಿ ಒಬ್ಬಾಕೆ ಗೆಟಪ್ ಚೇಂಜ್ ಭಾಗ್ಯ ನೋಡ್ರಿ. ನಾ ಮನೆ ಮನೆ ಬ ಬರೋ ಪುರ್ಸತ್ಲೆ ನಮ್ಮ ಅಣ್ಣ ಬಂದಾನ, ಇನ್ನೊಂದಿಷ್ಟು ಜನ ಯಾರು ಬಂದಾರ ಇಲ್ಲ. ನಮ್ಮ ಅಂಟಿ ಬಂದ್ಲಿ ಈಗ. ಹಾಯ್. ನಾ ಹೆಬ್ಬಾಳಿಂದ ಬರೋಗಳು ಈಗ ಇವ್ರು ಬಂದ್ರು ನೋಡ್ರಿ. ಹಾಯ್ ಜಾನು, ಹಾಯ್. ದಾಡಿ ಹೆಂಗ್ ಕಾಣತಿಯಲ್ಲ? ಎರಿಶ್ ಬಾಚಿ ಅದಕ್ಕೆ ಹಂಗ ಕಾಣತಿ
ಈಗ ಸೋಡಾ ಐತ್ ನೋಡಿ, ಸೋಡಾ ಐತ್ ನೋಡಿ, ಸೋಡಾ.
ನೋಡಿ. ಕಿರಾಣಿ ಗದ್ಲಿದ್ರಕಿಲ್ರಿ ಕಿದ್ ಈಗ ಗದ್ಲ.
ನಮ್ಮ ದೊಡ್ಡಮ್ಮ ನಮ್ಮ ತಂಗಿ ಏನೇನೋ ಕಿತಾಪತಿ ಮಾಡ್ಯ ಅಂತ ಕಾಲೇಜ್ದಾಗ ಹೇಳತ್ತಾಳ, ನೋಡೋಣ ಬರ್ರಿ.
ಹಾ ಹಾ ಯವ್ವ ಏನಂತ?
ಕುರ್ಚಿ ಕುಂದ್ರಕ್ ಬಂದ್ರಂತ ಕುರ್ಚಿ ಜಗ್ ಬಿಟ್ಟಾರ ಹಿಂದಕ್ಕ, ಕುಂತ್ ಬಿಟ್ಟಾರ ಕೆಳಗ.
ಹಾ
ಅವ್ರ ಟೀಚರ್ಗೆ ಹುಡುಗರು ಹಿಂಗ್ ಪೇಪರ್ ಹಚ್ಬಿಟ್ರ ಕುರ್ಚಿಗೆ.
ಹಗ್ಗು
ಟೀಚರ್ ಕುರ್ಚಿ ಯಾರು ಕುಂತ ನೋಡ್ತಾರ, ನಂಗೆ ಮಾತಾಡ್ಕೊತ ಕುಂತಂತ.
ಅಲ್ಲಿ ಒಳಗೆ ಮ್ಯಾಲ ಹೋಗ್ಯಾಳ ಈಕಿ.
ಕಾಟನ್ ಸೀರಿ.
ಹಗ್ಗು.
ಇದೇ ಒಂದು ಸಿಕ್ಕಿದ ಚಾನ್ಸ್. ಹ್ಮ್ ಹುಡುಗರು ಬಾಳ ಈಗ ಕಾಮಿಡಿ ಮಾಡ್ತಾವ.
ಏ ಪೌಡ್ರಮ್ಮ, ಮೇಕಪ್ ರಾಣಿ.
ಸರಿಗೆ ಎಲ್ಲ ಕೀರ್ತಿ.
ಏನ್ ಮಾಡತ್ತೀರಿ ಇಬ್ರು? ಬಂದ ಬಂದ ಬಂದ.
ನೋಡ್ರಿ ನಮ್ಮ ಜಾನು ಏನೋ ಬಗ್ಗೆ ಬಾಂಡೆ ತಿಕ್ಕಾತಾಳ ನೋಡ್ರಿ ನಿಂತ.
ನೋಡ್ರಿ ನಮ್ಮ ಚಿಕ್ಕಿ ಕೆಲಸ ಬರೀ ಇದ್ದರಿ, ಬರೇ ಫೋನ್ ಫೋನ್ ಅಂತ ಅಳ್ರಿ.
ಏನಿದೆ ಅಡಿಗೆ ಮನೆಗೆ ಇಷ್ಟರು ಬಂದ್ಬಿಟ್ರಲ್ಲ, ಇಷ್ಟರು ಅಡಿಗೆ ಮಾಡತ್ತೀರಿ ನಾ ಕುಂತ.
ತೊಳೆದ್ ಹಾಕಿದ್ರೆ ಚಂದ ಕುದಿಂಗಿಲ್ರಿ ಅದು.
ಅಲ್ಲೋಗಿ ಅಕ್ಕಿ ಇದು ಮಾಡತ್ತಾಳ ಇಲ್ಲಿ. ಮಂಜಕಂಟೆ ಏನ್ ಮಾಡತ್ತೀಯ?
ಚಪಾತಿ ಬೇಕಾ?
ನೋಡ್ರಿ ಎಲ್ಲಾರು ಕುಂತ ಎಷ್ಟ್ ಚಂದ ಊಟ ಮಾಡ. ನೈಟ್ ವಾಕಿಂಗ್ ಬಂದೆ ನೋಡ್ರಿ, ಕಾಣತಿಲ್ಲ ಯಾರು. ನೋಡು ಇವ್ರು ಮಲ್ಕೊಳ್ಳೋದು ಬಿಟ್ಟು ಎಷ್ಟು ಚಂದ ಮಾತು ಹಚ್ಕೊಂಡ್ ಕುಂತಾರ ನೋಡ್ರಿ.
ಕೊಟ್ಟಿದ್ದು ನಿನ್ನೆ
ಇಲ್ಲ, ಎದಕ್
ಅದ್ರಾಗ
ಎದಕ್ಕ ಬಂದ ಮಾರಮ್ಮಾಗಿದ್ದೆ
ಬಂದಿದ್ಲ?
ಮಾನಮ್ಮಿಗೆ ಬಂದಿದ್ಲಕ್ಕಿ.
ನಾನು.
ಎದ್ರ ಸಂಬಂಧ ಅದ?
ಹಾ.
ಆಕಿ ಎಲ್ಲ ಬಾಂಡೆ ತಿಕ್ಕಿ ಎಲ್ಲ ಮಾಡ್ಯಾರ.
ನಾನು ಈಕಿ
ಹಾ
ಆಗ ಇನ್ನೂ ಹಳೆ ಅಡಿಗೆ ಮನೆ ಇತ್ತದು.
ಹಾ
ಹಳೆ ಅಡ್ಗೆ ಮನೆ ಬತ್ತಲಿರುತ್ತೆ.
ಬಚ್ಚ
ಶಿವಗೊಳನ ಯಾರು ಮಂಜಕ್ಕ ರತ್ತವ.
ನಾನ ನಾನ ಅಂದೆ.
ಇಲ್ಲ, ಈಕೆ ಈಕೆ ನಾನು ಅಡುಗೆ ಮನ್ಯಾಗ ಇದ್ದೀವಿ.
ಈಗ ಯಾವ ತೊಡಕತ್ ಬಿಟ್ಲ
ಆ ಬಚ್ಚಲಿಂದ ಈ ಕಟ್ಟೆ ಒಂದ ಒಂದ ಜಿಗದ್
ಒಂದಾರ
ಈಕಿ
ಬಿಡ್ತಿದ್ಲು.
ಈಗ
ಬತ್ತಲಾಗಿದ್ಲು, ಈಕಿ ಬತ್ತಲಾಗಿ
ಹ್ಞೂನವ್ವ.
ನಮ್ಮ ಮಜಕ್ಕಿದ್ದ ಮುಂಚೆ ಬಿಡ ಮಂಗೆ ಕಾಲಿಗಿದ್ದಿ ಅಲ್ಲಿ.
ಅಲ್ಲ, ಈಕಿ ಬತ್ತಲಾಗಿದ್ಲು.
ಹಾ
ಈಕಿನೂ ಇದ್ಲ ನಮ್ಗೆ.
ನಾನು ಅಡ್ಗೆ ಮನೆ ಲೈಟ್ ಹಾಕ್ತೇವಲ್ಲ ಅಲ್ಲಿ, ಅಲ್ಲಿದ್ದೆ.
ಕಸ ಹೊಡ್ಕೊಂತ ಈಕ್ ಬಂದ್ಲಾ?
ಮನ್ ಎಲ್ಲ ಮುಗ್ದಿತ್ತು. ನಾ ಮುಗಿದು ಹೊರಗೆ ಬರತ್ತೇನೆ.
ಹ್ಮ್.
ಈಕಿಗೆ ಏನಂದೆ?
ಹ್ಮ್ ಮಾಡಕ್ ಇದ್ಲ.
ಈಕಿಗೆ ಏನಂದೆ? ಮಂಜಕ್ಕ ನೋಡಲ್ಲಿ ಕಿಟಕಿ ರತ್ನ ಬಂದು ನಿಂತ ಅಂದ್ಬಿಟ್ಟು ತಗೋ ಅದು.
ಅಲ್ಲ, ಹಿಂದಿನ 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 ದಿನ ಸತ್ತ ಮರನೇ.
ವಿಡಿಯೋ ಮಾಡಕ್ಕೆ ಹೆದ್ರ ನೋಡ್ರಿ. ಈಗ ಬಾಜು ಮಕ್ಕೊಳಕ್ ಒಲ್ಲೆ ಅಂತ ಇವ್ರ ಬಾಜು ಬಂದ್ ಮಕ್ಕೊಳತ್ತ
ಕಾರ್ತಿಕ ಮೇಲೆ ಜಿಗ್ದಿವ.
ಕಿಟಕಿ.
ಆ ಲಾಕ್ ಮಾಡಂತ ಕಿಟಕಿ.
ನಾ ಬಂದೆ.
ಏ, ಲಾಕ್ ಮಾಡಂತ, ಲಾಕ್ ಮಾಡಂತ ಅಲ್ಲೇ ಅದ.
ನಾ ನೋಡ್ದೆ.
ಏನ?
ನಾ ನೋಡ್ದೆ. ನಾನು ಎಲ್ಲೇ ಕಳ್ಕೊಂಡೆ, ನಾನು ಎಲ್ಲೇ ಕಳ್ಕೊಂಡೆ.
ಇಲ್ಲೇ ಅತ್ತಿ ಇರ್ತಾವ ತಗೋ, ಅತ್ತಿ ಮೇಲೆ ಕಾಲು ಹೋಗೋದು ಬಿಡಿ ಅಂತ.
ಈಕಿ ಈಕಿ ಮುಜ್ಜಕ್ಕ
ಏನ್ ಕಳ್ಕೊಂಡೆ?
ಹಾ.
ಮಮ್ಮಿನೂ ಎಲ್ಲ ಇದಕ್ಕೂ.